ಇವಾಗ ನನಗೆ ಒಂದು ಕೇಸ್ ಬಂತು. ತುಂಬ ವರ್ಷಗಳಿಂದ ಅವ್ರ ತಾತಂದು ಮತ್ತು ಅವ್ರ ಅಪ್ಪಂದು ಅವರ ಹ್ಯಾಂಡನ್ನೆಲ್ಲ ಇದೆ. ಮೊನ್ನೆ ಯಾರೊಬ್ಬ ಪ್ರಭಾವಿ ರಾಜಕಾರಣಿ, BJP ಅವರೇನೆ, ಅವ್ರ ಹೆಸರು ಬೇಡ, ಪ್ರಭಾವಿ ರಾಜಕಾರಣಿ, ಅದನ್ನ ಫುಲ್ಲು ಬೇಲಿ ಹಾಕೊಂಡ್ಬಿಟ್ಟಿದ್ದಾರೆ. ಬೇಲಿ ಹಾಕೊಂಡ್ಬಿಟ್ಟು ಕೊನೆಗೆ ಇವ್ರು ನೋಡಿದ್ರೆ ಅದು ವಶಪಡಿಸ್ಕೊಂಡ್ಬಿಟ್ಟಿದ್ದಾರೆ, ಇವು ಹೊಸ್ದಾಗಿ ಬಂದಿರೋರು.
ಹ್ಮ್ ಹ್ಮ್ ಹ್ಮ್
ಆನಂತರ ಅವ್ರು ಕೋರ್ಟ್ಗೆ ಹೋದ್ರೆ ಕೋರ್ಟ್ ಸ್ಟೇ ಆಗಿಬಿಟ್ಟಿದೆ. ಸ್ಟೇ ಆದರೂ ಕೂಡ ಅವ್ನು ಬಂದು ಅವರು ಏನೋ ಬೇಲಿ ಕಾಂಪೌಂಡ್ ಹಾಕೊಂಡಿದ್ದಾರೆ. ಅಲ್ಲ, ಇಷ್ಟು ವರ್ಷ ಬಂದಿದ್ದು ನನ್ನ ಹೆಸರಲ್ಲಿ, ಮೊನ್ನೆ ಮೊನ್ನೆ ಬಂದವ್ರಿಗೆ ಹೆಂಗೆ ಅವ್ರ ಹೆಸ್ರಿಗೆ ಹೋಗ್ಬಿಡ್ತಾ ಇದು? ಈ ಥರದ್ದು ಅನೇಕ ಪ್ರಾಪರ್ಟಿಗಳು ನಮ್ಮ ಸುತ್ತಮುತ್ತ ನೋಡ್ಬೋದು.
ನಾನು ನೋಡ್ಬೋದು.
ರಿಯಲ್ ಆಗಿ ಆಸ್ತಿನ ಕಳ್ಕೊಂಡಂಥವ್ರು ಇವತ್ತು ಕೂಡ ಕಣ್ಣೀರಿನಲ್ಲಿದ್ದಾರೆ, ಅವ್ರಿಗೆ ನ್ಯಾಯಗಳು ಸಿಗ್ತಾ ಇಲ್ಲ.
ಹೌದು
ಇದ್ರ ಪರವಾಗಿ ಏನು ಹೇಳ್ತೀರಿ?
ನೋಡಿ, ಇದರಲ್ಲೇ ನಾನು ಹೇಳಬೇಕು, ಇದು ಒಂದು ರ್ಯಾಪಿಡ್ ಕೇಸಾಗಿ ನಡೀತಿದೆ ನಮ್ಮ ಆಲ್ ಓವರ್ karnataka ಅಥವಾ ಇಂಡಿಯಾ ಆಗಲಿ. ಲ್ಯಾಂಡ್ ಗ್ರಾಬಿಂಗ್ ಅಂತ ಇದೆಯಲ್ಲ, most high profile white collar criminal case ಇದು.
ಹ್ಮ್ ಹ್ಮ್ ಎಸ್
ಯಾರಿಗೂ ಗೊತ್ತಾಗೋದಿಲ್ಲ, ಅದೊಂಥರ ಸ್ಮೂತು. ಚಿನ್ನ ಕದ್ಬಿಡ್ತೀರಾ, ಸಿಗಾಕೊಂಡ್ಬಿಡ್ತೀರಾ, ಮತ್ತೆ ಒಂದು ಕಳ್ತನ ಮಾಡಿ ಭೂಮಿ ಕದ್ದಿ ಸಿಗಾಕೊಳ್ಳಲ್ಲ.
ಹ್ಮ್
ಕೋರ್ಟಿಗೆ ಬರ್ತಾರೆ, ಅಂದರೆ ವಕೀಲರನ್ನ ಇಟ್ಕೊಳ್ತಾರೆ, ಅದು ಮೂವ್ ಆನ್ ಆಗ್ತಾ ಇರುತ್ತೆ. ಇದೊಂಥರ white collared criminal case is nothing but land grabbing.
ಹ್ಮ್ ಹ್ಮ್ hmm Okay.
ಇದರಲ್ಲಿ ನಾನು ಹೇಳ್ಬೇಕಂದ್ರೆ, ನಿಮ್ಮ ಒಂದು ಉದಾಹರಣೆ ಕೇಸಲ್ಲೇ ಎಲ್ಲ ಪ್ರಾಪರ್ಟಿ ರೆಕಾರ್ಡ್ಸ್ ಎಲ್ಲ ಟ್ರಾನ್ಸ್ಫರ್ ಆಗ್ಬಿಡುತ್ತಾ?
ಎಲ್ಲ ಆಗಿಲ್ಲ, ಇಲ್ಲ, ಅದೆಲ್ಲ ಇವ್ರ ಹತ್ರನೇ ಇದೆ.
ಎಲ್ಲ ಆಗಿಲ್ಲ.
ಅವ್ರು fake ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ.
ಕ್ರಿಯೇಟ್
ಆ ಕ್ರಿಯೇಟ್ ಮಾಡಿಕೊಂಡಿದ್ದಕ್ಕೆ ವ್ಯಾಲ್ಯೂ ಸಿಕ್ಕಿದೆ ಅಲ್ಲಿ.
ಏನಾಗಿದೆ ಅಂದರೆ, ಇಲ್ಲಿ ಕೆಲವೊಂದು ಕಡೆ ನಾವು ಜುಡಿಷಿಯರಿ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ.
ಹ್ಮ್
ಒಂದೊಂದು ಸತಿ ಏನಾಗುತ್ತೆ ಅಂತಂದರೆ, ಕೋರ್ಟ್ ಕೂಡ ಅರ್ಜೆನ್ಸಿ ಇರ್ತದೆ, ಅರ್ಜೆನ್ಸಿಯಾಗಿ ಶೋಕೇಸ್ ಆಗಿರುತ್ತೆ. ಈಗ ಕ್ಲೈಂಟ್ಸ್ ಬಂದಿರ್ತಾರೆ ಅಥವಾ ಮತ್ತೊಂದು ರಾಜಕಾರಣಿ ಬಂದಿರ್ತಾರೆ ಅಥವಾ ವಕೀಲರನ್ನೇ ಅರ್ಜೆನ್ಸಿ ಇದ್ರೆ ಮ್ಯಾಟ್ರು, ವಕೀಲರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಿಲ್ಲ, ವಕೀಲರಿಗೂ ಕೂಡ ಅರಿವಿರೋದಿಲ್ಲ.
ಹ್ಮ್
ಏನಾಗ್ತಾರೆ ಅಂದರೆ, ಹಿಂಗೆ ಬಂದಿದೆ, ಹಿಂಗೆ ನಮ್ಮ ಆಸ್ತಿ ಹಿಂಗೆ ಹೋಗ್ತಿದೆ ಅಂತ ರೆಕಾರ್ಡ್ಸ್ ತಂದು ಇಡ್ತಾರೆ. ವಕೀಲರು ಪರಿಶೀಲನೆ ಮಾಡಕ್ಕೆ ಹೋಗ್ತಾರಾ?
ಹ್ಮ್ ಹ್ಮ್
ಕ್ಲೈಂಟ್ಸ್ ಮೇಲೆ ಬಿಲೀಫ್ ಇರುತ್ತೆ ವಕೀಲರಿಗೆ, ಹಿಂಗೆ ಒಳ್ಳೆ ಕ್ಲೈಂಟು ನಮಗೆ ಏನೋ ಸತ್ಯ ಟ್ರೂತ್ಫುಲ್ ಫ್ಯಾಕ್ಟ್ಸ್ನ ನರೇಟ್ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್
ಬಟ್ ಇಲ್ಲಿ ನೋಡಿದ್ರೆ ಅವ್ರೇನು ಮಾಡ್ತಾರೆ, ಅವ್ರಿಗೆ ಮಿಸ್ಗೈಡ್ ಮಾಡಿ ಒಂದು ಆರ್ಡರ್ ತೊಗೊಂಡ್ಬಿಡ್ತಾರೆ ಅಂತ ಇಟ್ಕೊಳ್ಳಿ, fake and forge documents.
ಓಕೆ. ಹ್ಮ್ Okay.
Next ನಾವು ಏನು ಮಾಡ್ಬೇಕಂತಂದರೆ, ಆ ಫೋರಮ್ನಲ್ಲಿ ನಾವು ಚಾಲೆಂಜ್ ಮಾಡೋದು ಆಗೋದಿಲ್ಲ.
ಹ್ಮ್
ಒಂದು ಲೋವರ್ ಕೋರ್ಟಲ್ಲಿ ತೊಗೊಂಡಿದ್ರೆ ಲೋವರ್ ಕೋರ್ಟಲ್ಲಿ we cannot challenge that. ಈ ಒಂದು ಸ್ಟೇ ಟೆಂಪ್ರವರಿ ಇಂಜಂಕ್ಷನ್ ಅಂತ ಕೊಟ್ಟಿರ್ತಾರೆ, ತಡೆ ಆಜ್ಞೆ, ಎಕ್ಸ್ಪಾರ್ಟೆ ಅಂದರೆ one sided judgement is nothing but ex parte, ಅದನ್ನು ಕೊಟ್ಬಿಟ್ಟಿರ್ತಾರೆ.
ಹ್ಮ್ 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 ಓಕೆ. ಹ್ಮ್ okay.
ಎಮರ್ಜೆನ್ಸಿ ಮ್ಯಾಟರ್ನ ಶೋಕಾಸ್ ಮಾಡಿದ್ರೆ ಕೊಟ್ಟಿರ್ತಾರೆ. Next preferences, the next step which you have to follow is you have to prefer an appeal, miscellaneous appeal ಅಂತ ಹೇಳ್ತಾರೆ ಅದಕ್ಕೆ.
ಹ್ಮ್
ಆ ಒಂದು ಸಂಬಂಧಪಟ್ಟ ರೆಗ್ಯುಲರ್ ಅಪೀಲರು ಆಗಿರ್ಬೋದು, ಅದು ಸೂಟ್ಗೆ ಮಿಸ್ಲೇನಿಯಸ್ ಅಪೀಲ್ ಆರ್ಡರ್ಗೆ ಬರುತ್ತೆ.
ಓಕೆ.
ಸೊ ಅದನ್ನು ಪ್ರಿಫರ್ ಮಾಡಿ ನೀವು ಸೆಟ್ ಅಸೈಡ್ ಮಾಡ್ಕೊಬೇಕು. ಏನೇ ಇದ್ರೂ ನೀವು ಕಾನೂನುಬದ್ಧವಾಗಿ ಹೋರಾಟ ಮಾಡಿ.
ಓಕೆ.
ಯಾವುದು ಜಗಳ ಜೂಟಿ ಆಗಲಿ, ಅವ್ರು ಮತ್ತೊಬ್ರು ಬೇಲಿ ಹಾಕಿದ್ರು ಅಂದ್ಬಿಟ್ಟು ಇದು ನಮ್ಮ ಆಸ್ತಿ ಅಂತ ಕಿತ್ತಾಡಕ್ಕೆ ಹೋಗಿ ಮತ್ತೆ ನೀವು Police case, police ಅವ್ರ ಹತ್ರ ಹೋದ್ರು ಅವ್ರು ಎಂಟರ್ಟೈನ್ ಮಾಡೋದಿಲ್ಲ, ಸಿವಿಲ್ ವಾಜ್ಯ ಅಂದ್ಬಿಟ್ಟು ಕೋರ್ಟ್ಗೆ ಹಾಕ್ತಾರೆ.
Yes. Police case. ಹ್ಮ್ ಕರೆಕ್ಟ್.
NCR ಅದು ರಿಪೋರ್ಟ್ ತೊಗೊಂಡು ಮತ್ತೆ ನೀವು ಕೋರ್ಟಿಗೆ ಬರಬೇಕು.
ಹ್ಮ್ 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 ಸಿವಿಲ್ ಕೇಸ್ ಅವ್ರು ತಗೊಳ್ಳಲ್ಲ.
ನಿಮ್ಮ ಒಂದು ಆಸ್ತಿನ ತಗೊಳ್ಳೋದಿಲ್ಲ. ನೀವೇನು ಮಾಡಬೇಕು, ಒಂದು ಸಾರ್ವಜನಿಕರಿಗೆ
ಹ್ಮ್ ಆದರೆ ಸಿವಿಲಲ್ಲಿ ಕ್ರೈಮ್ ಆದರೆ ತಗೋತಾರೆ.
ಸಿವಿಲ್ ಕ್ರೈಮ್ ಆದ್ರೆ ತಗೊಳ್ತಾರೆ.
ಎಸ್.
ಆ ಪ್ರಾಪರ್ಟಿಯಲ್ಲಿ ಹೋಗಿ ಜಗಳ ಜೂಟಿ ನಡೀತು ಅಥವಾ ಮತ್ತೊಂದು ಕೃತ್ಯ ಆಯಿತು, ಹೊಡೆದಾಡಿದ್ರು, ಅವ್ಯಾಚ ಶಬ್ದಗಳಿಂದ ನಿನ್ಸಿದ್ರು, ಅಬ್ಯೂಸ್ ಮಾಡಿದ್ರು, ತಗೊಳ್ತಾರೆ, ತಗೊಳಲ್ಲ.
ಹ್ಮ್ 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 ಆವಾಗ ಗಮನ ತಗೋತಾರೆ. ಬಟ್ ಸಿವಿಲ್ ಬಂದಾಗ ತಗೊಳ್ಳಲ್ಲ. ಓಕೆ, ಈಗ ಸಿವಿಲ್ ನೆಕ್ಸ್ಟ್ ತಗೊಳ್ಳಿ.
ಹಾಂ.
ಸಿವಿಲಲ್ಲಿ ಯಾಕೆ ತೊಗೊಳಲ್ಲ ಅಂದರೆ ಅದು with respect to rights and title. ಇದ್ರ ಬಗ್ಗೆ ಏನಕ್ಕೆ ತಗೊಳ್ತಾರೆ?
Okay
ಅದು ಇನ್ಸಿಡೆಂಟ್ಸ್ ಬಗ್ಗೆ ಅಂದರೆ ವಿತ್ ಪರ್ಸನ್ ಬರುತ್ತೆ, ಅದು with intention motive add ಆಗುತ್ತೆ,
okay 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 okay. So ಈ ಥರದಲ್ಲಿ ಇವಾಗ ಹೇಳಿದ್ರಲ್ಲ, ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಅದು ಆಫೀಸ್ ಕಚೇರಿಗಳಲ್ಲೂ ಕೂಡ ಸೃಷ್ಟಿ ಮಾಡ್ತಾರೆ, ಅಲ್ಲಿ ಕೂಡ ಅವರು ಮಿಂಗಲ್ ಆಗ್ಬಿಟ್ಟಿರ್ತಾರೆ.
ಮಿಂಗಲ್ ಆಗ್ಬಿಟ್ಟಿರ್ತಾರೆ.
ಸೊ ಅಧಿಕಾರಿಗಳು ಈಗ ಸರ್ಕಾರಿ ಕಚೇರಿಗಳಲ್ಲಿ ಅವ್ರ ಪ್ರಭಾವಿ ಅದ, ಅವ್ರಿಗೆ ಏನು ಬೇಕು ಅದೆಲ್ಲ ಮಾಡಿಸ್ಕೊಂಡ್ಬಂದಿರ್ತಾರೆ. ಬಟ್ ಮೂಲ ದಾಖಲೆ ಇರುತ್ತೆ, ಆದರೂ ಅದನ್ನು ವೆರಿಫೈ ಮಾಡಲ್ಲವಲ್ಲ, ಅದು ಹೇಗೆ?
ನೋಡಿ ಏನಾಗುತ್ತೆ ಇಲ್ಲಿ ಬ್ಯಾಕ್ ಟು ಬ್ಯಾಕ್ ವರ್ಕ್ ಮಾಡಬೇಕು.
ಹಾಂ.
ಒಂದು ನೀವು ಕೋರ್ಟಿನ ಸಲಹೆ ಮೂಲಕ ಹೋಗ್ತಿರ್ತೀರ, ಇಲ್ಲಿ ಇನ್ನೊಂದು RTI ಅನ್ನೋ ಕಾನ್ಸೆಪ್ಟ್ ಯೂಸ್ ಮಾಡಿ.
ಓಕೆ.
ಹಳೆ ದಾಖಲಾತಿಗಳನ್ನ RTI ಒಂದು ಹಾಕಿ, ಒಂದು ದಾಖಲಾತಿ ನಿಮಗೆ ರೆಕಾರ್ಡ್ ಆದಂಗೆ ಆಗುತ್ತೆ. ಇನ್ನೊಂದು ಕೆಲವು ನೀವೇನು ಇಂಜೆಕ್ಷನ್ ಅಥವಾ ಏನಾದ್ರು ಒಂದು ತಡೆಯಾಜ್ಞೆ, ನಿಮಗೆ ಯಾರೋ ತೊಂದರೆ ಕೊಡ್ತಿರ್ತಾರೆ, ನಿಮ್ಮ ಆಸ್ತಿಗೆ ಬಂದಿರ್ತಾರೆ, ಆವಾಗ ವಕೀಲರನ್ನ ಕನ್ಸಲ್ಟ್ ಮಾಡಿ ನಿಮ್ಮ ಆಸ್ತಿಗೆ ಸಂರಕ್ಷಣೆ ನೀವು ಏನೇನು ಕಾಯ್ದೆನ ಅಥವಾ ಏನೇನು ಒಂದು ಸ್ಟೆಪ್ಸ್ನ ತಗೊಳ್ತೀರೋ ತಗೊಳ್ಳಿ.
ಹ್ಞೂ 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 ಅವ್ರು ಗೈಡ್ ಮಾಡ್ತಾರೆ ಅವಾಗ.
ನೀವು ಯಾರನ್ನೂ ಕೇಳಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಆಸ್ತಿ ಇದೆ, agricultural property, residential property, commercial property, whatever, ನೀವು 6 months once EC encumbrance certificate, ಋಣಭಾರದ ಪತ್ರ, ಋಣ ನಿಮ್ಮ ಏನೇನು ಋಣ ಇದೆ ಚೆಕ್ ಮಾಡ್ತಿರ್ಬೇಕು.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ನಿಮ್ಮ ಹಿಂದೆ ಏನಾದ್ರು ಒಂದು ಕಳ್ ರಿಜಿಸ್ಟರ್ ಆಗಿದೆಯಾ ಅಥವಾ ನಿಮ್ಗೆ ಮೋಸ ಮಾಡಿ ಒಂದು ಏನಾರು ಆಗಿದೆಯಾ, ಖಾತೆ ಕಂದಾಯ ಅಪ್ ಟು ಡೇಟ್ ಇರಬೇಕು.
ಓಕೆ. ಹ್ಞೂ
ಪ್ರತಿ ಸತಿ ರೆಗ್ಯುಲರ್ ಫಾಲೋಅಪ್ ಇಯರ್ಲಿ ಒನ್ಸ್ ಆಗ್ತಾ ಇರಬೇಕು.
ಹ್ಞೂ
ಪ್ರಾಪರ್ಟಿ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಬೇಕು. ಹಿಂದೆ ನಮಗೆ ಆಸ್ತಿ, ನಾನೊಂದು ಆಸ್ತಿ ತೊಗೊಂಡೆ, ಅವರಿಂದ ಹೆಂಗೆ ಬಂತು ಅನ್ನೋದಕ್ಕಿಂತ history of the title deeds ನೋಡಬೇಕು, ಮದರ್ ಡೀಡ್ ನೋಡು, ವಂಶವೃಕ್ಷ, ಮದರ್ ಡೀಡ್ ನೋಡಬೇಕು, ಹೆಂಗೆ ಬಂದಿದೆ ಅಂತ ನೋಡಬೇಕು.
ಹ್ಞೂ ಹ್ಞೂ ಕರೆಕ್ಟು. ವಂಶವೃಕ್ಷ.
ಆವಾಗ ನೀವು ಅದರಲ್ಲಿ ನಿಪುಣರಾಗ್ತೀರ.
ಓಕೆ. ಸೊ ಯಾಕಂದರೆ ಎಷ್ಟೋ ಹಳೆ ಡಾಕ್ಯುಮೆಂಟೇ ಕಳೆದೋಗ್ಬಿಡುತ್ತೆ, ಒರಿಜಿನಲ್ ಇರುತ್ತೆ ಇವ್ರ ಹತ್ರ, ಹಳೆ ಡಾಕ್ಯುಮೆಂಟ್ ಕಳೆದೋಗ್ಬಿಡುತ್ತೆ.
ಕಳೆದೋಗ್ಬಿಡತ್ತೆ. ಕಳೆದೋಗ್ಬಿಡುತ್ತೆ.
ಸೊ ಹೊಸ್ದಾಗಿರೋನು ಅವ್ನು ಗೊತ್ತಾಗಿದೆ ಅವ್ನ ಡಾಕ್ಯುಮೆಂಟ್ ಕಳೆದೋಗಿಂದ ಗೊತ್ತಾಗ್ಬಿಟ್ಟು ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೊಂಡ್ಬಿಡ್ತಾರೆ. ಅವಾಗ ಏನು ಮಾಡಬೇಕು?
ಕ್ರಿಯೇಟ್ ಮಾಡ್ತಾನೆ. ಆವಾಗ ನೀವು ಸರ್ಟಿಫೈಡ್ ಕಾಪಿ ಹಾಕಬೇಕು. ಈ ಸಂಬಂಧಪಟ್ಟ ಸರ್ವೆ ನಂಬರ್, ಈ ಸಂಬಂಧಪಟ್ಟ ಒಂದು ಪ್ರಾಪರ್ಟಿಗೆ, ಇಂಥ ಒಂದು ಮೆಷರ್ಮೆಂಟ್ ಇರೋ ಎಕ್ಸ್ಟೆಂಟ್ ಇರೋ ಭೂಮಿಗೆ ಈ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾವುದ್ರಲ್ಲಿ ನೋಂದಣಿ ಆಗಿರುತ್ತೆ ಆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಸರ್ಟಿಫೈಡ್ ಹಾಕಿ, RTIಲೇ ಹಾಕಿ.
ಹ್ಞೂ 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 ಓಕೆ, RTI. ಹ್ಞೂ ಅದೇ ಶಕ್ತಿ.
ಎಸ್, ಶಕ್ತಿ ಯಾರಿಗೂ ಗೊತ್ತಿಲ್ಲ, ಅದು ಲೀಗಲ್ ಅವೇರ್ನೆಸ್ RTI ಅಂತ ಇದೆಯಲ್ಲ, ಅದು ಬಲವಾದ ಶಕ್ತಿ.
ಹ್ಞೂ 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 ಹ್ಞೂ
ಎಲ್ಲ ಒಂದು ಅಧಿಕಾರಿಗಳಾಗಿರ್ಬೋದು, ಯಾವುದೇ ಭ್ರಷ್ಟಾಚಾರಿ ಅಧಿಕಾರಿ ಒಂದು ಕಡೆ, ಎಲ್ಲ ಅಧಿಕಾರಿಗಳು ನಿಷ್ಠಾವಂತರ ಅಧಿಕಾರಿನೂ ಎದುರದೆ ಒಂದು ಆಯುಧ ಅದು RTI.
ಹ್ಞೂ Correct. ಪ್ರಶ್ನೆ.
ಎಸ್, ಪ್ರಶ್ನೆ ಅದೇ ಒಂದು ಆಯುಧ.
ಓಕೆ. ಎಸ್. ಸೊ ಹೀಗಾದಾಗ ಮಾತ್ರ ಎಂಡ್ವರೆಗೂ ಅದು ಹೋರಾಟ ಮಾಡಿದಾಗ ಮಾತ್ರ ಅದು ನಮಗೆ ನ್ಯಾಯ ಸಿಗುತ್ತೆ.
ಎಂಡ್ವರೆಗೂ ಹೋರಾಟ ಮಾಡಬೇಕಾಗತ್ತೆ. ಈ ಒಂದು ಪ್ರಾಪರ್
ಯಾಕೆಂದರೆ ಈ ಥರ ಒಂದು ಲ್ಯಾಂಡ್ ಏನು ಮಾಫಿಯಾ ಅನ್ನೋದಿದೆ, ಅದು ಮೈಸೂರು ಅಷ್ಟೇ ಅಲ್ಲ, karnataka ದಲ್ಲ, ಭಾರತದಾದ್ಯಂತ ತುಂಬ ಇದೆ.
ಅಯ್ಯೋ ಭಯಂಕರ ಭಯಂಕರ
ಅದು ಬೆಂಗಳೂರು ಸಿಕ್ಕಾಬಿಡುತ್ತೆ, ಈಗ ಮೈಸೂರಲ್ಲೂ ಅದೇ ರೀತಿ ಕ್ವಾಲಿಟಿ.
ಸಿಕ್ಕಾಬಟ್ಟೆ.
ಸೊ ಇಂಥವ್ರೇನೋ ಸಮಸ್ಯೆಗಳಂತ ಬಂದಾಗ ನೀವೇನಾದರೂ ಸಪೋರ್ಟ್ ಮಾಡೋಕ್ಕೆ ಸಹಾಯ ಮಾಡೋಕ್ಕೆ ಸಾಧ್ಯನಾ ಅವ್ರಿಗೆ ನ್ಯಾಯಯುತವಾಗಿ?
ಮೈಸೂರು ನ್ಯಾಯಯುತವಾಗಿ ಯಾವುದೇ, ನಾನಂತಲ್ಲ, ಯಾವುದೇ ವಕೀಲರು ಕೂಡ ಅಗೇನ್ಸ್ಟ್ ಪ್ರೊಫೆಷನಲ್ ಎಥಿಕ್ಸ್ ಹೋಗೋದಿಲ್ಲ, ಯಾರು ಕೂಡ ಅವರಿಗೆ ಸಪೋರ್ಟ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರಿಗೆ ಟ್ರೂತ್ಫುಲ್ ಫ್ಯಾಕ್ಟ್ಸ್ ಗೊತ್ತಿರೋದಿಲ್ಲ. ನನಗೆ ಒಂದು ಕೇಸ್ ಬರುತ್ತೆ, ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ನೋಡೋದಕ್ಕೆ ಪ್ರೈಮಾ ಫೆಸಿ ಆನ್ ಫೇಸ್ ಎಲ್ಲ ನಿಮ್ಮ ಹೆಸರಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಆದರೆ ನಾವು on verification in detail in depth ಹೋದಾಗ ಗೊತ್ತಾಗುತ್ತೆ ಇದು ತಪ್ಪಾಗಿದೆ ಅಂತ.
ಹ್ಞೂ
ಆವಾಗ ವಕೀಲರು ಏನು ಮಾಡ್ತಾರೆ, ಅವರು ಪ್ರೊಫೆಷನಲ್ ಎಥಿಕ್ಸ್ ಇದಾಗಿರೋದ್ರಿಂದ ಗೊತ್ತಾದ ಮೇಲೆ ಅದು ಕೊಟ್ಟು ಕಳಿಸೋ ಚಾನ್ಸಸ್ಸು ಇರುತ್ತೆ, ಅಥವಾ ಗೊತ್ತಾಗ್ದೇನೆ ಅದನ್ನು ನಡ್ಸ್ಕೊಂಡು ಹೋಗೋ ಚಾನ್ಸಸ್ಸು ಇರುತ್ತೆ.
ಓಕೆ.
ನಿಮ್ಮ ಒಂದು ವೆಲ್ ವಿಷರ್ಸ್ ಗೊತ್ತಿರುತ್ತೆ ಅದು ಫ್ರಾಡ್ ಪ್ರಾಪರ್ಟಿ ಅಂತ.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ವಕೀಲರಿಗೆ ಯಾರು ಹೇಳಕ್ ಹೋಗಿರೋದಿಲ್ವಲ್ಲ. ನಮ್ಮ ಒಂದು ಕ್ಲೈಂಟ್ ಸರಿ, ನನ್ನ ಕ್ಲೈಂಟ್ ಕೊಟ್ಟಿರೋದು ಸರಿ, it will be justified in front of the court.
Okay.
No client is proved as guilty.
ಆದರೆ Opposite lawyer ಅವರು ಕೂಡ ಅವ್ರ ಹತ್ರ ಕರೆಕ್ಟಾಗಿರೋ ಡಾಕ್ಯುಮೆಂಟ್ ಇಟ್ಕೊಂಡು ಅವರು ಈ ಕಡೆ ಬಂದಾಗ, ಸೊ ಎಲ್ಲೋ ಒಂದು ಕಡೆ ಇನ್ ಅಪೋಸಿಟ್ ಲಾಯರ್ಗೆ ಮಿಂಗಲ್ ಆಗುವಂಥ ಚಾನ್ಸಸ್ಗಳ ಆ ಥರ ಆದಾಗ ಫೇಲ್ ಆಗುತ್ತಾ ಈ ಕೇಸಸ್ಸು ಅಂತ ಆಗುತ್ತಾ ಆ ಥರದ್ದೆಲ್ಲ ಅಂತ?
ಏನಾಗತ್ತೆ ಅಂತ ಮಿಂಗಲ್ ಅಂತ ಗೊತ್ತಾಯ್ತು ಗೊತ್ತಾಯ್ತು.
ಇಲ್ಲಿ ಲಾಯರ್ಗಳ ವಿರುದ್ಧ ಇಲ್ಲ ನಾನು, ಒಂದಷ್ಟು ಆರೋಪಗಳು ಬಂದಿದೆ ಲಾಯರ್ಗಳ ವಿರುದ್ಧ.
ಆರೋಪಗಳು ಬಂದಿದೆ, ನನಗೂ ಕೇಳ್ಪಟ್ಟಿದ್ದಾವೆ.
ಈ ನಮ್ಮ ಮೇಲೂ ಕೂಡ ಸಿಟ್ಟಿದೆ ಅದು ಕೆಲವರಿಗೆ, ನಮ್ಗೆ ಅದು ಬೇಕಾಗಿಲ್ಲ. ಅದು ನಾವು ಸಾರ್ವಜನಿಕ ಪರವಾಗಿ ನಾವೇ ಇರುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ಗೊತ್ತಾಯ್ತು ಗೊತ್ತಾಯ್ತು. ಸಾರ್ವಜನಿಕ ಇದು ಪ್ರಶ್ನೆ ಯಾವುದೇ ಅಂತ ಕಾಂಟ್ರವರ್ಸಿ ಏನು ಕ್ರಿಯೇಟ್ ಆಗ್ತಿಲ್ಲ, ಒಳ್ಳೆ ಪ್ರಶ್ನೆನೇ.
ಹಾಂ ಹ್ಞೂ ಹ್ಞೂ
ಯಾವುದೇ ವಕೀಲರಾಗಲಿ ಇನ್ನೊಂದು ವಕೀಲ ವೃತ್ತಿಗೆ ಅವಮಾನಿಸಲ್ಲ, ಒಂದು ಭಂಗ ತರಲ್ಲ, ಒಂದು ರೆಸ್ಪೆಕ್ಟ್ಫುಲ್ ಪ್ರೊಫೆಷ್ನಲ್ ಎಥಿಕ್ಸ್ ತಕ್ಕಂತೆ they are opposite counsels inside the court and outside ಅವರು ಅದೇ ಮಚ್ಚರನ್ನ ಇಟ್ಕೊಂಡು ಓಡಾಡೋಕ್ಕಾಗೋದಿಲ್ಲ.
ಹ್ಞೂ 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 correct correct. Okay ಕರೆಕ್ಟ್. ಹ್ಞೂ ಹ್ಞೂ ಓಕೆ, ಎಲ್ಲ ಕಲೀಗ್ಸೇ.
ಕೌನ್ಸಿಲ್ಸು ಆಚೆ ಟೀ ಕುಡಿತಾರೆ, ಕಾಫಿಗೆ ಹೋಗ್ತಾರೆ, ಮತ್ತೊಂದಕ್ಕೆ ಹೋಗ್ತಾರೆ, ಕಲೀಗ್ಸೇ.
ಹಾಂ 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 ಹ್ಞೂ okay, document ಎಲ್ಲ ಅವ್ರು ವಾರ್ ಮಾಡ್ತಾರೆ ಅಷ್ಟೇ.
But inside court they are opposite counsels, they should war ಮಾಡ್ತಾರೆ ಅಷ್ಟೇ.
ಅದೆಲ್ಲ ಇದು ಸತ್ಯ ಇದು ಸತ್ಯ ಅಂತ. ಅಲ್ಟಿಮೇಟ್ ಗೆಲ್ಬೇಕಾದ್ರೆ ಸತ್ಯನೇ ಗೆದ್ದೇ ಗೆಲ್ಲುತ್ತೆ, ಆ ಹೋಪ್ ಇದೆ.
ಸತ್ಯ ಗೆದ್ದೆ ನೋಡಿ, ಸತ್ಯಕ್ಕೆ ಸತ್ಯ ಗೆದ್ದೆ ಗೆಲ್ಲುತ್ತೆ.
ಹಾಂ ಹಾಂ
but yellow rarest of the rarest of circumstances ಎಡುತ್ತೆ.
ಹ್ಞೂ ಹ್ಞೂ ಎಸ್ ಎಸ್.
ಅದಕ್ಕೆ ಅಂತಾನೆ ನಮಗೆ ಅಪೀಲ್ ಫೋರಮ್ ಇರೋದು.
ಈಗ ಏನಾದರೂ ಆ ಥರ ಆಸ್ತಿನ ನಕಲಿ ಮಾಡಿಕೊಂಡು ವಶಪಡಿಸ್ಕೊಂಡು ಅದನ್ನು ಕಿತ್ಕೊಂಡು ಈ ಥರ ಎಲ್ಲ ಏನೋ ಮಾಡ್ತಾ ಇದ್ದಾಗ ಆಸ್ತಿ ಕಳ್ಕೊಂಡಿರೋರು ಕಳ್ಕೊಳ್ತಾ ಇರೋಂಥ ನೋವಲ್ಲಿರೋರು ಬಂದರೆ ಏನಾದ್ರು ನಿಮ್ಮನ್ನು ಭೇಟಿ ಮಾಡ್ಬೋದಾ? ಇಲ್ಲ ನಮ್ಮ ರೈಟ್ ನ್ಯೂಸ್ಗೆ ಏನಾದ್ರು ನಮಗೆ ಆ ಮಾಹಿತಿ ತಲುಪಿಸಿದ್ರೆ ನಾವು ನಿಮಗೆ ಹೇಳ್ಬೋದಾ?
100%
ನೀವು ಅವ್ರ ಪರವಾಗಿ ಕೇಸ್ ತೊಗೊಳ್ತೀರಾ?
ಖಂಡಿತ ಖಂಡಿತ. ಆಸ್ತಿ ಕಳ್ಕೊಳ್ಳೋದು ಅವ್ರದ್ದು ನೋಡಿ, ಒಂದು ಪಿತ್ರಾರ್ಜಿತವಾಗಿ ಬಂದಿರ್ಬೋದು ಅಥವಾ ಸ್ವಯಾರ್ಜಿತವಾಗಿ ಬಂದಿರ್ಬೋದು, ಸೆಲ್ಫ್ ಅಕ್ವೈರ್ಡ್ ಪ್ರಾಪರ್ಟಿ ಅವ್ರ ಆನ್ಸೆಸ್ಟ್ರಲ್ ಪ್ರಾಪರ್ಟಿ.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಅವರು ಒಂದು ಬೆವರು ಸುರಿಸಿ ಅಥವಾ ಒಂದು ಅವರ ಶ್ರಮ ಹಾಕಿ ಒಂದು ಖುಷಿಲಿ ಒಂದು ಆಸ್ತಿ ತೊಗೊಂಡಿರ್ತಾರೆ.
ಹ್ಞೂ ಕರೆಕ್ಟಾ?
ಯಾರೋ ಒಬ್ಬ ಭೂಗಳ್ಳ ಬಂದ ಆಸ್ತಿ ಗಬಳಿಸ್ತಾ ಅಂತ ಒಂದು ಕಾರಣಕ್ಕೆ ನಿರಾಶರಾಗಬೇಡಿ.
ಹ್ಞೂ ಕರೆಕ್ಟ್.
ಬಡವರಾಗಲಿ ಬಲ್ದೀನರಾಗಲಿ, ನೀವು ಬಿಲೋ ಪಾವರ್ಟಿ ಲೈನೇ ಆಗಿರಲಿ, ಏನಾರು ಆಗಿರಲಿ, ನಿರಾಶ್ರಿತರಾಗಬಾರ್ದು.
ಹ್ಞೂ.
ಆಸ್ತಿ ಗಬಳಿಸಿದ ಮೇಲೆ ನೀವು ಅಪ್ರೋಚ್ ಮಾಡಿ, ಅಡ್ವೊಕೇಟ್ಸ್ ನಾವಿರೋದು ಯಾಕೆ?
ಇದು wrightnews.